ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಮೇಲೆ ಜೊತೆಗೆ ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡಬಹುದಾಗಿರುವಂತ ಒಂದು ಬಿಗ್ ನ್ಯೂಸ್ ಬಗ್ಗೆ ಕವರ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೋಡೋಣ ಸುದ್ದಿ ಏನು, ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು, ಎಲ್ಲದರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನು ಮೆನ್ಷನ್ ಮಾಡಿದ್ರೆ ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ನಮ್ಮ ಮಾರ್ಕೆಟ್ ಅಷ್ಟೇ ಅಲ್ಲ, ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಬಿದ್ದಿದೆ ಅನ್ನೋದು. ಹಾಗೆ ಇದಕ್ಕೆ ಪ್ರಮುಖ ಕಾರಣದ ಬಗ್ಗೆ ಕೂಡ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇವತ್ತು ಕ್ರೂಡ್ ಅಲ್ಲೂ ಕೂಡ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 7.32% ಅಪ್ ಅಲ್ಲಿ ಆಸ್ ಆಫ್ now trade ಆಗ್ತಾ ಇದೆ. ಈ ಮುಂಚೆ ಇನ್ನೂ ಜಾಸ್ತಿ ಇತ್ತು ರ್ಯಾಲಿ, ಈಗ ಸ್ವಲ್ಪ ಕಡಿಮೆ ಕೂಡ ಆಗಿದೆ. 7% ವರೆಗೂ ರ್ಯಾಲಿ ಬ್ರೆಂಟ್ ಕ್ರೂಡ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಈ ಕ್ರೂಡ್ ಗೆ ಸಂಬಂಧಪಟ್ಟಂತೆ ಈಗ ನಾನು ಕವರ್ ಮಾಡ್ತಾ ಇರೋದು, ಹಾಗಾಗಿನೇ ಇದನ್ನ ಸ್ಟ್ರೆಸ್ ಮಾಡ್ತಾ ಇದ್ದೀನಿ. ನಿಯರ್ಲಿ $75 ರೇಂಜ್ ಅಲ್ಲಿ ಆಸ್ ಆಫ್ now trade ಆಗ್ತಾ ಇದೆ. ನಿನ್ನೆ ಮೊನ್ನೆ 65, 66 ರೇಂಜ್ ಅಲ್ಲಿ ಇದ್ದಂತಹ ಕ್ರೂಡ್ 74, 75 ರೇಂಜ್ ಗೆ ಬಂದಿದೆ. ಅದಕ್ಕೆ ಕಾರಣ ಅಂತೂ ನೋಡಬಹುದು. Oil prices surge as Israel Iran conflicts heats up. Israel Iran nuclear facilities ಮೇಲೆ ಅಟ್ಯಾಕ್ ಅನ್ನ ಮಾಡ್ತು ಮಾರ್ನಿಂಗ್. ಅದು ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತು. ಬ್ರೆಂಟ್ ಕ್ರೂಡ್ ಅಲ್ಲಿ ಹಾಗೂ WTI crude ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಈಗ JP Morgan ಅವರು ಒಂದು ಎಸ್ಟಿಮೇಷನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಇನ್ ಕೇಸ್ ಈ ರೀತಿ ಆದ್ರೆ ಮಾರ್ಕೆಟ್ಸ್ ನೆಗೆಟಿವ್ ಆಗುವಂತ ಚಾನ್ಸಸ್ ಖಂಡಿತ ಜಾಸ್ತಿನೇ ಇರುತ್ತೆ. ನೀವು ಇಲ್ಲಿ ನೋಡಬಹುದು, "Crude oil prices could spike to $120, warns JP Morgan, explained in six key points." Warn ಮಾಡ್ತಾ ಇದ್ದಾರೆ, ಇನ್ ಕೇಸ್ ಈ ಕಾನ್ಫ್ಲಿಕ್ಟ್ ಇನ್ನು ಜಾಸ್ತಿ ಆಗ್ತಾ ಹೋಯ್ತು ಅಂದ್ರೆ ಅಪ್ ಟು $120 ವರೆಗೂ ಕೂಡ ಆಯಿಲ್ ಪ್ರೈಸಸ್ ಸ್ಪೈಕ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಈಗ ಇರೋದು $75 ಅಲ್ಲಿ. 75 ಅಂದ್ರೆ ಇನ್ನು $45 ಜಾಸ್ತಿ ಆಗುವಂತ ಮಾತಾಡ್ತಿದ್ದಾರೆ ಅವರು. $45 ಅಂದ್ರೆ ಬಿಗ್ ಡಿಫರೆನ್ಸ್ ಆಗುತ್ತೆ. ಎಸ್ಪೆಷಲಿ ನಮ್ಮಂತ ಆಯಿಲ್ ಇಂಪೋರ್ಟಿಂಗ್ ಕಂಟ್ರೀಸ್ಗಂತೂ ಬಿಗ್ ನೆಗೆಟಿವ್ ಸುದ್ದಿ ಆಗುತ್ತೆ. ಆದ್ರೆ 120 ಹೋಗುತ್ತೋ ಇಲ್ವೋ ಬೇರೆ ವಿಚಾರ. ಬಟ್ ಇವರು ಸಿನಾರಿಯೋಸ್ ಅನ್ನ ಎಕ್ಸ್ಪ್ಲೈನ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಬಹುದು, "The investment bank said current prices already reflect a 7% chance of a worst case geopolitical scenario, one in which Iranian oil supplies are severely disrupted and the price reaction becomes exponential rather than linear." ಈಗಾಗಲೇ 7% ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ ವರ್ಸ್ಟ್ ಕೇಸ್ ಜಿಯೋಪೊಲಿಟಿಕಲ್ ಸಿನಾರಿಯೋ ಬಗ್ಗೆ ಅಂತ ಹೇಳ್ತಿದ್ದಾರೆ. ಈಗಾದ್ರೆ ಇರಾನಿಯನ್ ಆಯಿಲ್ ಸಪ್ಲೈ ಕಡಿಮೆ ಆಗುತ್ತೆ, ಜೊತೆಗೆ ಬೇರೆ ಸಪ್ಲೈಯರ್ಸ್ ಕೂಡ ರೈಸ್ ಮಾಡುವಂತ ಚಾನ್ಸ್ ಇರುತ್ತೆ, ಜೊತೆಗೆ ಬೈಯರ್ಸ್ ಕೂಡ ಪಾನಿಕ್ ಆಗುವಂತ ಚಾನ್ಸ್ ಇರುತ್ತೆ. ಇಲ್ಲಿ ಗ್ರಾಜುಯಲ್ ಆಗಲ್ದೆ ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ನೋಡ್ಲಿಕ್ಕೆ ಸಿಗಬಹುದು ಅಂತ ಹೇಳ್ತಿದ್ದಾರೆ. ನೀವು ಇಲ್ಲಿ ನೋಡಬಹುದು, ಮೊದಲನೇ point, "7% chance of nightmare scenario already priced in." ಅಂದ್ರೆ ಈಗ ಪಾಸಿಬಿಲಿಟಿ ಇರುವಂತದ್ದು, ಇನ್ ಕೇಸ್ ಈ ಕಾನ್ಫ್ಲಿಕ್ಟ್ ಜಾಸ್ತಿಯಾಗಿ ವರ್ಸ್ಟ್ ಕೇಸ್ ಅನ್ನ ತಗೊಂಡ್ರೆ 7% ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ, ಗ್ಲೋಬಲ್ ಅಥವಾ ಜಿಯೋಪೊಲಿಟಿಕ್ ಟೆನ್ಷನ್ಸ್ ವರ್ಸ್ಟ್ ಕೇಸ್ ಅನ್ನ ತಲುಪೋದು. In such case, the bank said price surge would not be gradual, exponential. ನೋಡಬಹುದು, "driven by panic reactions and wider regional contagion." Panic reaction ನೋಡ್ಲಿಕ್ಕೆ ಸಿಗಬಹುದು ಆಯಿಲ್ ಪ್ರೈಸಸ್ ಅಲ್ಲಿ ಅಂತಾರೆ. 7% ಪ್ರಾಬಬಿಲಿಟಿಯನ್ನ ಇವರು ತೋರಿಸ್ತಾ ಇದ್ದಾರೆ.
ಜೊತೆಗೆ ಎರಡನೇ ಪಾಯಿಂಟ್ಗೆ ಬಂದ್ರೆ, oil could jump to $120, pushing US inflation to 5%. As of now ನಿನ್ನೆ ಕೂಡ ನಾವು ನೋಡಿದ್ವಿ, 2.4% ಬಂತು ಅಮೆರಿಕದ ಇನ್ಫ್ಲೇಷನ್. ಈಗ ಡಬಲ್ ತೋರಿಸ್ತಿದ್ದಾರೆ, 5%. ಇನ್ ಕೇಸ್ ಆಯಿಲ್ $120 ನ ತಲುಪಿದ್ರೆ US inflation 5% ಗೆ ತಲುಪಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡ್ತಿದ್ದಾರೆ ಈ ಕಾನ್ಫ್ಲಿಕ್ಟ್ ಇಂದ. ಜೊತೆಗೆ ನೋಡಬಹುದು, such a move would reverse recent progress on inflation and complicate monetary policy for the Federal Reserve. ಇತ್ತೀಚೆಗೇನು inflation ಅಲ್ಲಿ ಡೌನ್ ಫಾಲ್ ಕಂಡು ಬರ್ತಾ ಇದೆ, ಅದನ್ನ ರಿವರ್ಸ್ ಮಾಡುವಂತ ಚಾನ್ಸಸ್ ಇರುತ್ತೆ, ಜಾಸ್ತಿ ಮಾಡುತ್ತೆ. ಜೊತೆಗೆ ಮಾನಿಟರಿ ಪಾಲಿಸಿನಲ್ಲೂ ಕೂಡ ಚೇಂಜಸ್ ಮಾಡಬೇಕಾಗತ್ತೆ. ಫೆಡರಲ್ ರಿಸರ್ವ್ ಆಗ್ಬೋದು ಅಥವಾ ನಮ್ಮ RBI ಆಗ್ಬೋದು. ನಮ್ಮ ಕೇಸಲ್ಲಿ ತಗೊಂಡ್ರೆ ಇನ್ಫ್ಲೇಷನ್ ಸ್ಪೈಕ್ ಆಯ್ತು ಅಂತಂದ್ರೆ ರೇಟ್ ಹೈಕ್ ಮಾಡಬೇಕಾಗತ್ತೆ. ಈಗ ನಾವು ರೇಟ್ ಕಟ್ ಪಾಸಿಬಿಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಎಸ್ಪೆಷಲಿ ಫೆಡ್ ಇಂದ. ಈಗಾಗಲೇ ನಮ್ಮ RBI ಅಂತೂ ರೇಟ್ ಕಟ್ ಅನ್ನ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಇನ್ಫ್ಲೇಷನ್ ಸ್ಪೈಕ್ ಆಗೋದು ಕ್ರೂಡ್ ನ ಕಾರಣಕ್ಕೆ ಖಂಡಿತ ಇದು ಗ್ರೋತ್ ಅನ್ನ ಹಿಂದಕ್ಕೆ ಎಳೆಯುವಂತ ಚಾನ್ಸಸ್ ಇರುತ್ತೆ. ಅದು ನಮ್ಮ ಎಕಾನಮಿಗೆ ಆಗ್ಬೋದು ಅಥವಾ ಅಮೆರಿಕದ ಎಕಾನಮಿಗೆ ಆಗ್ಬೋದು, ಎರಡಕ್ಕೂ ಕೂಡ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅವರು ಡ್ರಿಲ್ ಬೇಬಿ ಡ್ರಿಲ್ ಅಂತ ಹೇಳ್ತಾ ಇದ್ರು ಬಂದಾಗ. ರಿನ್ಯೂವಬಲ್ ಎನರ್ಜಿ ಪಕ್ಕಕ್ಕಿಟ್ಟು ಫಾಸಿಲ್ ಫ್ಯೂಯಲ್ ಕಡೆನೆ ಗಮನ ಕೊಡಕ್ಕೆ ಅವರು ಹೇಳಿದ್ದಾರೆ. ಅವರ ಪಾಲಿಸಿ ಕೂಡ ಅದೇ. ಇಂತಹ ಸಂದರ್ಭದಲ್ಲಿ ಅಲ್ಲೇ ರ್ಯಾಲಿ ಬಂದ್ರೆ ಒಬ್ವಿಯಸ್ಲಿ ಅದು ಅಮೆರಿಕನ್ ಎಕಾನಮಿಗೂ ಕೂಡ Bad News, ನಮ್ಮ ಎಕಾನಮಿಗೂ ಕೂಡ Bad News ಆಗುತ್ತೆ. ಇನ್ನು ಎರಡನೇ ಪಾಯಿಂಟ್ಗೆ ಬಂದ್ರೆ, ಸಾರಿ, ಮೂರನೇ ಪಾಯಿಂಟ್ಗೆ ಬಂದ್ರೆ, base case oil forecast held at $60 to $65. ಹೇಗೆ ಅವರು $120 ಕೊಡ್ತಾ ಇದಾರೆ, ಇನ್ ಕೇಸ್ ಅಲ್ಲಿಗೆ ಹೋದ್ರೆ ಅಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ ಅಥವಾ ಹೋಗ್ಬೋದು ಅಂತ ಹೇಳ್ತಿದ್ದಾರೆ. ಆದ್ರೆ ಬೇಸ್ ಕೇಸ್ ಸಿನಾರಿಯೋ ತಗೊಂಡ್ರೆ 60ರಿಂದ $65 ಕೊಡ್ತಿದ್ದಾರೆ. ಈ ರೀತಿ ಇದ್ರೆ ಅಂತ ಯಾವುದೇ ಸಮಸ್ಯೆ ಆಗೋದಿಲ್ಲ ಎಕಾನಮಿಗೆ. 2025 ಅಲ್ಲಿ base case low to mid sixties, ಅಂದ್ರೆ 65 ಇಂದ ಒಳಗಡೆ ಇರಬಹುದು ಅನ್ನುವಂತ ಬೇಸ್ ಕೇಸ್ ಸಿನಾರಿಯೋ ಕೊಡ್ತಿದ್ದಾರೆ. ಹಾಗೆ FY26 ಗೆ $60 ಕೊಡ್ತಿದ್ದಾರೆ. 2026 ಅಲ್ಲಿ ಅವರೇಜ್ $60 ಪರ್ ಬ್ಯಾರೆಲ್ ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಿದ್ದಾರೆ. ಈ ರೀತಿ ಆದ್ರೆ ಖಂಡಿತ ಏನು ಮಾರ್ಕೆಟ್ಗೆ ನೆಗೆಟಿವ್ ಅಲ್ಲ. ಬೇಸ್ ಕೇಸ್ ಸಿನಾರಿಯೋ ಮಾರ್ಕೆಟ್ಗೆ ಪಾಸಿಟಿವ್ ಇದೆ. ಬಟ್ ಬುಲ್ ಕೇಸ್ ಸಿನಾರಿಯೋ ಖಂಡಿತ $120 ಏನಿದೆ, ಅದಂತೂ ಮಾರ್ಕೆಟ್ಗೆ ಒಳ್ಳೆ ಸುದ್ದಿ ಅಲ್ಲ ಅಂತಾನೆ ಹೇಳ್ಬೋದು. In Strait of Hormuz closure seen as unlikely. ಇದು ಇರಾನ್ ನಲ್ಲಿ ಕಂಡು ಬರುವಂತದ್ದು ನೋಡಬಹುದು. ಈ ಪ್ಲೇಸ್, ಈ ಬ್ಲೂ ಏನ್ ಕಾಣ್ತಾ ಇದೆ ಓಷನ್, ಅದು ನಾವಿದನ್ನ ಝೂಮ್ ಮಾಡಿದ್ರೆ ಇಲ್ಲಿರುವಂತ ಒಂದು ಚೋಕ್ ಪಾಯಿಂಟ್. ಇದನ್ನ ಕ್ಲೋಸ್ ಮಾಡಬಹುದಾ ಇರಾನ್ ಅನ್ನುವಂತ ಮಾತುಗಳು ಕೂಡ ಇದೆ. ಬಟ್ ಆ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾರೆ JP Morgan. In case ಈ ಸ್ಟ್ರೈಟ್ ಆಫ್ ಹಾರ್ಮುಜ್ ಅನ್ನ ಕ್ಲೋಸ್ ಮಾಡಿದ್ರೆ ಇದರಿಂದ ಇರಾನ್ಗೆ ಆಗುವಂತ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅಂತ ಹೇಳ್ತಿದ್ದಾರೆ. ನೋಡಬಹುದು, stating the closure of Hormuz is a low risk event as Iran would be damaging its own position both economically and politically by irritating its main customer. ಅಂದ್ರೆ in case Strait of Hormuz ಅನ್ನ ಇವ್ರು ಏನಾದ್ರು ಕ್ಲೋಸ್ ಮಾಡಿದ್ರೆ ಅದು ಅವ್ರಿಗೆ ಲಾಭವನ್ನ ತರೋದಕ್ಕಿಂತ ನಷ್ಟವನ್ನ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಅಂತ ಚಾನ್ಸಸ್ ಕಡಿಮೆ. ತಮ್ಮ ಕಾಲ್ ಮೇಲೆ ಯಾರು ಕಲ್ಲಾಕೊಳ್ಳಲ್ಲ, ಕಲ್ಲಾಕೊಂಡ್ರೆ ಅವನು ದಡ್ಡನೆ ಆಗಿರ್ಬೇಕಷ್ಟೇ. ಹಾಗಾಗಿ ಅಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾರೆ JP Morgan ಅವರು. Roughly a fifth of global oil passes through this strait and any disruption there would be have dramatic effects on energy markets. In case ಇಲ್ಲಿ ಏನಾದ್ರೂ ಡಿಸ್ರಪ್ಷನ್ ಆದ್ರೆ ಖಂಡಿತ ಅದು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಎನರ್ಜಿ ಮಾರ್ಕೆಟ್ಗೆ. ಆದ್ರೆ ಬೇರೆಯವರಿಗೆ ನೆಗೆಟಿವ್ ಮಾಡಕ್ಕೋದ್ರೆ ಅವ್ರಿಗೂ ಕೂಡ ದೊಡ್ಡ ನೆಗೆಟಿವ್ ಆಗುತ್ತೆ ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ ಈ ಮೂಲಕ. ಅಂದ್ರೆ ಇಲ್ಲಿ ಇನ್ ಕೇಸ್ ಸ್ಟ್ರೈಟ್ ಆಫ್ ಹಾರ್ಮೋಸ್ ಅನ್ನ ಕ್ಲೋಸ್ ಮಾಡಿದ್ರೆ ಖಂಡಿತ ನಮ್ಗೆಲ್ರಿಗೂ ಸಮಸ್ಯೆ ಆಗುತ್ತೆ. ಅಂದ್ರೆ ಅಲ್ಲಿಂದ ವ್ಯವಹಾರ ಮಾಡುವಂತ ಎಲ್ಲ ಕಂಪನೀಸ್ಗೂ ಕೂಡ ಅಥವಾ ಎಲ್ಲ ದೇಶಗಳಿಗೂ ಕೂಡ ಸಮಸ್ಯೆ ಆಗುತ್ತೆ. ಆದ್ರೆ ಈ ಸಮಸ್ಯೆ ನಮ್ಗಷ್ಟೇ ಅಲ್ಲ, ಸ್ವತಃ ಇರಾನ್ಗೂ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನ ಕ್ಲೋಸ್ ಮಾಡಿ ತಾವೇ ರಿಸ್ಕ್ ಅನ್ನ ಜಾಸ್ತಿ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಲ್ಲ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ JP Morgan ಅವರು ಕೊಡ್ತಿದ್ದಾರೆ. ಗೊತ್ತಿಲ್ಲ ಇವರ ಎಕ್ಸ್ಪೆಕ್ಟೇಷನ್ಗೆ ಅಗೇನೆಸ್ಟ್ ಏನಾದ್ರೂ ಇರಾನ್ ಥಿಂಕ್ ಮಾಡಿದ್ರೆ. ನಂತರ ಗಲ್ಫ್ ನೇಷನ್ಸ್. ಗಲ್ಫ್ ನೇಷನ್ಸ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, Gulf nations have a stake in stability. Actually ಇವರು ಮಿಡ್ಲ್ ಈಸ್ಟ್ ಅಲ್ಲಿ ಸ್ಟೆಬಿಲಿಟಿ ಇರಬೇಕು, ಶಾಂತಿ ಇರಬೇಕು ಅಂತಾನೆ ಬಯಸ್ತಾ ಇದ್ದಾರೆ. ಯಾಕೆಂತಂದ್ರೆ ಅಲ್ಲಿ ಶಾಂತಿ ಇಲ್ಲ ಅಂದ್ರೆ ಅವರುಗಳ ಡೆವಲಪ್ಮೆಂಟ್ಗೆ ಇಲ್ಲಿ ಅಡೆತಡೆ ಆಗುತ್ತೆ, ಅವರುಗಳ ಅಭಿವೃದ್ಧಿಗೆ ತಡೆಯಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಅಲ್ಲಿ ಶಾಂತಿ ನೆಲೆಸಬೇಕು ಅಂತಾನೆ ಹಲವಾರು ದೇಶಗಳು ಬಯಸ್ತಿದ್ದಾವೆ, ಸೌದಿ ಅರೇಬಿಯಾ, UAE ಇವುಗಳೆಲ್ಲ. ಹಾಗಾಗಿ ಇಲ್ಲಿ ಸಾಧ್ಯವಾದಷ್ಟು ಶಾಂತಿ ಇದ್ರೆ ನಮ್ಮ ಅಭಿವೃದ್ಧಿಗೆ ಪೂರಕ ವಾತಾವರಣ ಇರುತ್ತೆ. ಹಾಗಾಗಿ ಅವರೆಲ್ಲರೂ ಕೂಡ ಇರಾನ್ಗೆ ಸಪೋರ್ಟ್ ಮಾಡದೇ ಇರಬಹುದು ಅಥವಾ ಅವರು ಮಿಡ್ಲ್ ಮ್ಯಾನ್ ಆಗಿ ಕೂಡ ಕೆಲಸ ಮಾಡಿ ಈ ಕಾನ್ಫ್ಲಿಕ್ಟ್ ಅನ್ನ ದೂರ ಮಾಡಬಹುದು ಅಂತ ಸಾಧ್ಯತೆಗಳ ಬಗ್ಗೆ ಕೂಡ JP Morgan ಅವರ ರಿಪೋರ್ಟ್ ಹೇಳ್ತಾ ಇದೆ. ಅಲ್ಲಿ ಶಾಂತಿ ಇದ್ರೆ ಇವರುಗಳ ಅಭಿವೃದ್ಧಿ ಸಾಧ್ಯ ಆಗೋದು, ಹಾಗಾಗಿ ಆ ಕಡೆ ಫೋಕಸ್ ಮಾಡಬಹುದು ಅಂತಾರೆ. ನಂತರ oil surged, market sank as tensions boiled over. ಇವತ್ತು ಈಗಾಗಲೇ ಆಯಿಲ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಅದರ ಇಂಪ್ಯಾಕ್ಟ್ ಸ್ಟ್ರೈಟ್ ಅವೇ ಮಾರ್ಕೆಟ್ ನ ಮೇಲೂ ಕೂಡ ನೋಡ್ಲಿಕ್ಕೆ ಸಿಕ್ತು. ಗ್ಲೋಬಲ್ ಮಾರ್ಕೆಟ್ಸ್ ಈಗಾಗಲೇ ನೆಗೆಟಿವ್ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಡೌ ಜೋನ್ಸ್ ಈಗ ತಾನೇ ಓಪನ್ ಆಗಿದೆ ನೋಡಬಹುದು, 465 ಪಾಯಿಂಟ್ಸ್ ಅಥವಾ 1.08% ಡೌನ್ ಅಲ್ಲಿ ಟ್ರೇಡ್ ಆಗ್ತದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ, but as of now more than 1% down ಅಲ್ಲಿ ಟ್ರೇಡ್ ಆಗ್ತಿದೆ. ನಾಸ್ಡಾಕ್ ಅಲ್ಲೂ ಕೂಡ ನೋಡಬಹುದು, 0.77% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. Over global markets down, even American market ಕೂಡ ಇವಾಗ ಡೌನ್ ಆಗ್ತಿದೆ. ಇದೆಲ್ಲವೂ ಕೂಡ ನೋಡ್ಲಿಕ್ಕೆ ಸಿಗ್ತಿರೋದು ಈ ಕಾನ್ಫ್ಲಿಕ್ಟ್ ನಿಂದ. ಹಾಗೆ ಇನ್ ಕೇಸ್ ನಮ್ಮ RBI ವಿಚಾರಕ್ಕೆ ನಾವು ಬಂದ್ರೆ, RBI ಯಾವ ರೀತಿ ಲೆಕ್ಕಾಚಾರವನ್ನ ಮಾಡಿತ್ತು ಆ ವಿಚಾರಕ್ಕೆ ಬಂದ್ರೆ ನೋಡಬಹುದು, oil at $110 could prompt RBI to hike interest rate again. ಇದು ಹಳೆ ಸುದ್ದಿ ನೋಡ್ಬೋದು ನೀವು ಇಲ್ಲಿ, ನವೆಂಬರ್ 2023. ಆಗ ಆಯಿಲ್ $110ಗೆ ಏನಾದ್ರೂ ರೀಚ್ ಆದ್ರೆ ನೆಕ್ಸ್ಟ್ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಮಾಡುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮಾಡಿದ್ರು. ಇಲ್ಲೂ ಕೂಡ ನೋಡಬಹುದು, ಮೊರ್ಗನ್ ಸ್ಟ್ಯಾನ್ಲಿ ಅವರ ರಿಪೋರ್ಟ್ ಇದು ಕೂಡ. $110 ಏನಾದ್ರೂ ಆದ್ರೆ could prompt RBI to hike rates. ಆಗ ಆಲ್ಮೋಸ್ಟ್ $90 ಹತ್ರ ಇತ್ತು ಆ ಸಂದರ್ಭದಲ್ಲಿ ಮಾಡಿದ್ದಂತದ್ದು. ಈಗಲೂ ಕೂಡ ಅಷ್ಟೇ. ಇನ್ ಕೇಸ್ ಇಲ್ಲಿ ಏನಾದ್ರೂ ರ್ಯಾಲಿ ಕಂಟಿನ್ಯೂ ಆಗಿ ದೊಡ್ಡ ಮಟ್ಟದ ಚೇಂಜಸ್ ಆದ್ರೆ ಅದು ಇನ್ಫ್ಲೇಷನ್ ನ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಆಗ RBIಗೆ ರೇಟ್ ಕಟ್ ಬದಲಿಗೆ ರೇಟ್ ಹೈಕ್ ಮಾಡುವಂತ ಪರಿಸ್ಥಿತಿ ಬರುತ್ತೆ. ಜೊತೆಗೆ ಈ ಕಾನ್ಫ್ಲಿಕ್ಟ್ ಏನಿದೆ ಇದು ಬೇಗ ಮುಗಿಯುವಂತ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ಇಸ್ರೇಲ್ಗೆ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಈವನ್ ಅಮೆರಿಕದ ಟೋನ್ ಕೂಡ ಹಂಗೆ ಇದೆ ನೋಡಬಹುದು. I gave Iran chance after chance to make a deal. Trump warns Iran to act quickly, urges end to violence amid Israel conflict. ಇವರ ಮಾತನ್ನ ಕೇಳ್ತಾ ಇರಾನ್ ಖಂಡಿತ ಚಾನ್ಸಸ್ ಕಡಿಮೆ. ಹಾಗಾಗಿ ಇಲ್ಲಿ ಸಮಸ್ಯೆ ಜಾಸ್ತಿ ಆಗುವ ಲಕ್ಷಣಗಳೇ ನೋಡ್ಲಿಕ್ಕೆ ಸಿಗ್ತಾ ಇದೆ ಹೊರತು ಸಮಸ್ಯೆ ಕಡಿಮೆ ಆಗುವಂತ ಲಕ್ಷಣಗಳಂತೂ ಕಾಣ್ತಿಲ್ಲ ಮಾರ್ಕೆಟ್ಗೆ.
ಹಾಗಾಗಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನಾಳೆ ನಾಡಿದ್ದಂತೂ ಮಾರ್ಕೆಟ್ ರಜೆ, ಅದು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾಳೆ ನಾಡಿದ್ದು 2 ದಿನ ಏನಾದ್ರೂ ಪಾಸಿಟಿವ್ ಅಪ್ಡೇಟ್ ಗಳು ಬಂದ್ರೆ ಬಹುಶಃ ಅದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಮಾಡಬಹುದು, ಅಥವಾ ಜಾಸ್ತಿ ಬೀಳದೆ ಇರೋ ತರ ತಡಿಲೂಬಹುದು ಅಂತ ಚಾನ್ಸಸ್ ಕೂಡ ಅಥವಾ ಪ್ರಾಬಬಿಲಿಟಿ ಕೂಡ ಇರುತ್ತೆ. ನೋಡೋಣ. ಇನ್ ಕೇಸ್ ಇವರು ಹೇಳಿದ ಹಾಗೆ $120 ಹೋಗದೆ ಇದ್ರು $100 ಹೋದ್ರು ಕೂಡ ಬಿಗ್ ಡಿಫರೆನ್ಸ್ ಆಗುತ್ತೆ. 75 ಅಲ್ಲಿ ಇರೋದು 100 ಅಥವಾ $90 ಅಂದ್ರೂ ಕೂಡ ನಮ್ಮಂತ ಆಯಿಲ್ ಇಂಪೋರ್ಟಿಂಗ್ ನೇಷನ್ಸ್ಗೆ ತುಂಬಾನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸ್ ಇರುತ್ತೆ. ಅದರ ಡೈರೆಕ್ಟ್ ಇಂಪ್ಯಾಕ್ಟ್ ಮಾರ್ಕೆಟ್ ನ ಮೇಲೂ ಕೂಡ ಆಗುತ್ತೆ. ಹಾಗಂತ ಮಾರ್ಕೆಟ್ ಏನು ನೆಲ ಕಚ್ಚಿ ಬಿಡೋದಿಲ್ಲ, ಮತ್ತೆ ಮಾರ್ಕೆಟ್ ಇವತ್ತಲ್ಲ ನಾಳೆ ಬೌನ್ಸ್ ಬ್ಯಾಕ್ ಮಾಡೇ ಮಾಡುತ್ತೆ. ಬಟ್ ಅಲ್ಲಿವರೆಗೂ ಕಾಯೋ ತಾಳ್ಮೆ ಇನ್ವೆಸ್ಟರ್ಸ್ಗೆ ಇರಬೇಕಾಗತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.